ಹಲೋ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. Horanadu Annapurneshwari Channelಗೆ ತಮಗೆಲ್ಲ ಆತ್ಮೀಯವಾದ ಸ್ವಾಗತ. ವಯಸ್ಸಾಗ್ತಿದ್ದಂಗೆ ನಮ್ಮ ಸ್ಕಿನ್ನಲ್ಲಿ ಬದಲಾವಣೆಗಳು ಕಾಣೋದಕ್ಕೆ ಶುರುವಾಗುತ್ತೆ. ಯಾವಾಗಲೂ ಪ್ರತಿಯೊಬ್ಬರಿಗೂ, ಹೆಣ್ಮಕ್ಳಾಗ್ಬೋದು ಗಂಡು ಮಕ್ಳಾಗ್ಬೋದು, ಯಾರಿಗೆ ಆದ್ರೂ ಪ್ರತಿಯೊಬ್ಬರಿಗೂ ಯುವಕ ಯುವತಿ ಅಂತ ಅಂದರೆ ಚಿಕ್ಕ ವಯಸ್ಸಿನ ಹುಡುಗ ಹುಡುಗಿ ಥರ ಕಾಣಿಸ್ಬೇಕು, ಹುಡುಗರಿಗೆ ಹುಡುಗಿ ಹುಡುಗರ ಥರ ಕಾಣಿಸ್ಬೇಕು, ಚಿಕ್ಕ ವಯಸ್ಸು ಥರ, ಹುಡುಗಿರಿಗೆ ಚಿಕ್ಕ ವಯಸ್ಸಿನ ಹುಡುಗಿರ ಥರ ಕಾಣಿಸ್ಬೇಕು, ಅಂದರೆ ಒಂದು ಏಜ್ಗೆ ಕಾಣಿಸ್ಬೇಕು ಅನ್ನೋ ಆಸೆ ಎಲ್ಲರಿಗೂ ಇರುತ್ತೆ. ಆದರೆ ಆ ಥರ ನಾವು ಕಾಣಿಸ್ಬೇಕು ಅಂದರೆ ಅದಕ್ಕೆ ನಮ್ಮ ಚರ್ಮದ ಆರೈಕೆ ಹಾಗೆ ಆಯ್ಕೆ ಎರಡೂ ಕೂಡ ಬಹಳನೇ ಮುಖ್ಯ ಆಗುತ್ತೆ ಅನ್ನೋದು ನನ್ನ ಅಭಿಪ್ರಾಯ. ನಾವು ನಾವು ಯಾವುದನ್ನು ಆಯ್ಕೆ ಮಾಡ್ತೀವಿ ಅನ್ನೋದ್ರ ಮೇಲೆ ಅದು ಡಿಪೆಂಡ್ ಆಗಿರುತ್ತೆ. ಬ್ಯೂಟಿ ಪಾರ್ಲರ್ಗಾಗ್ಬೋದು, ಮತ್ತು ಇನ್ನೂ ಯಾವ್ಯಾವುದೋ ಕ್ರೀಮ್ಗಳೆಲ್ಲ ತಂದು ಮುಖಕ್ಕೆ ಹಚ್ಕೊಂಡು ಏನೇನೋ ಮಾಡಿಕೊಂಡು ಆ ಕ್ಷಣಕ್ಕೆ ನಾವು ಚೆನ್ನಾಗಿ ಕಾಣಿಸ್ಬೋದು. ಆದರೆ ನ್ಯಾಚುರಲ್ ಆಗಿ ಯಾವಾಗಲೂ ನಾವು ಚೆನ್ನಾಗಿ ಕಾಣಿಸ್ಬೇಕು ಅಂದರೆ ನ್ಯಾಚುರಲ್ ಪದಾರ್ಥಗಳನ್ನೇ ನಾವು ಸಾಧ್ಯವಾದಷ್ಟು ಬಳಸೋದು ತುಂಬಾ ಒಳ್ಳೆಯದು ಅಂತ ನನ್ನ ಅಭಿಪ್ರಾಯ ಅಂತ ಹೇಳ್ತೀನಿ. ಆ್ಯಂಟಿ ಏಜಿಂಗ್ ಅಂದರೆ ವಯಸ್ಸನ್ನು ತಡೆಯೋದಷ್ಟೇ ಅಲ್ಲ, ನಮ್ಮ ಜೀವನ ಶೈಲಿಯ ಪ್ರತಿಫಲ ಅದು. ನಮ್ಮ ಜೀವನ ಶೈಲಿನ ನಾವು ಯಾವ ರೀತಿ ಮಾಡ್ಕೊಂಡು ಬಂದಿರ್ತೀವಿ, ಇಲ್ಲಿವರೆಗೆ ಆಲ್ಮೋಸ್ಟ್ ಹಾಳು ಮಾಡ್ಕೊಬಿಟ್ಟಿದ್ದೀವಿ ಅಂದರೆ ಮುಂದಕ್ಕಾದರೂ ಅದನ್ನು ಸರಿ ಮಾಡ್ಕೋತಾ ಹೋಗಬೇಕು. ನಮ್ಮ ಜೀವನ ಶೈಲಿಯ ಪ್ರತಿಫಲನೇ ಆ್ಯಂಟಿ ಏಜಿಂಗು. ನೀವು ಯಾವ ರೀತಿ ಫುಡ್ಡನ್ನು ತಿಂತೀರಾ, ಯಾವ ರೀತಿ ನಿಮ್ಮ ಸ್ಕಿನ್ನನ್ನು ಆರೈಕೆ ಮಾಡ್ಕೋತೀರಾ, ಯಾವ ರೀತಿ ನಿಮ್ಮ ಕೂದಲನ್ನು ಆರೈಕೆ ನ್ಯಾಚುರಲಾಗಿ ಮಾಡ್ತೀವಾ ಮಾಡ್ತೀವಾ ಅಥವಾ ಕೆಮಿಕಲಾಗಿ ಮಾಡ್ತೀವಿ, ಕೆಮಿಕಲನ್ನು ಉಪಯೋಗಿಸಿ ಮಾಡ್ತೀವಾ, ನಾವು ಯಾವ ರೀತಿ ಮಾಡ್ಕೋತೀವಿ ಅನ್ನೋದ್ರ ಮೇಲೆ ಅದರ ಪ್ರತಿಫಲ ನಮಗೆ ಸಿಗ್ತಾ ಹೋಗುತ್ತೆ. ಹಾಗೆಯೇ ಈ ಒಂದು ನಮ್ಮ ಆ್ಯಂಟಿ ಏಜಿಂಗ್ ಸೋಪ್ ಏನಿದೆ ಇದನ್ನು ನೀವು ಉಪಯೋಗಿಸೋದ್ರಿಂದ ನಿಮ್ಮ ಸ್ಕಿನ್ನು ತುಂಬಾ ಚೆನ್ನಾಗಾಗುತ್ತೆ. ಹಾಗೆ ನಾನು ಹೇಳ್ದಾಗೆ herbal ಆಗಿರೋದ್ರಿಂದ ನೀವು ಇದನ್ನು ಹಾಕಿದ ತಕ್ಷಣವೇ, ಉಪಯೋಗಿಸಿದ ತಕ್ಷಣವೇ ಬೆಳ್ಳಗಾಗ್ಬಿಡ್ತೀರಾ, ಸ್ಕಿನ್ನೆಲ್ಲ ಚೆನ್ನಾಗಾಗ್ಬಿಡುತ್ತೆ, ನೆರಿಗೆ ಬಂದಿರೋ ಸ್ಕಿನ್ನೆಲ್ಲ ಸರಿ ಹೋಗುತ್ತೆ ಅಂತ ಖಂಡಿತ ನಾನು ಹೇಳಲ್ಲ. ನ್ಯಾಚುರಲ್ ಆಗಿರೋದ್ರಿಂದ ಇದನ್ನು ನೀವು ಉಪಯೋಗಿಸ್ಬೇಕು. ಮಿನಿಮಮ್ ಒಂದು ವಾರ ಉಪಯೋಗಿಸಿದಾಗ, ಅಂದರೆ ನಿಮಗೆ ಸ್ಟಾರ್ಟಿಂಗಲ್ಲೇ ನೀವು ಇದನ್ನು ಬಳಸಿದಾಗಲೇ ನಿಮಗೆ ಅದರದ್ದು ಒಂದು ಒಂದು ಸಾಫ್ಟ್ನೆಸ್ ಆಗ್ಬೋದು. ಹಾಗೆ ಅದನ್ನು ನೀವು ಉಪಯೋಗಿಸಿದಾಗ, ನೀವು ರೆಗ್ಯುಲರ್ ಸೋಪ್ ಉಪಯೋಗಿಸಿದಾಗ ನಿಮ್ಮ ಸ್ಕಿನ್ ಮೇಲೆ ಯಾವ ರೀತಿ ಆಗ್ತಿತ್ತು, ಇದನ್ನು ಉಪಯೋಗಿಸಿದಾಗ ಯಾವ ರೀತಿ ಇದೆ, ಅದೆಲ್ಲ ನಿಮಗೆ ಗೊತ್ತಾಗುತ್ತೆ. ಫಸ್ಟು ನೀವು ಉಪಯೋಗಿಸುವಾಗಲೇ ಗೊತ್ತಾಗುತ್ತೆ. ಆದರೆ ನಿಮಗೆ ಇನ್ನೂ ಒಳ್ಳೆ ರಿಸಲ್ಟ್ ಬೇಕು, ನಮ್ಗೆ ಇನ್ನೂ ಚೆನ್ನಾಗಾಗಬೇಕು ಅಂದರೆ ದಿನ ದಿನಕ್ಕೆ ದಿನ ದಿನಕ್ಕೆ ನಿಮಗೆ ರಿಸಲ್ಟ್ ಸಿಗ್ತಾ ಹೋಗುತ್ತೆ. ಮಿನಿಮಮ್ ನೀವು ಇದನ್ನು ಒಂದು ವಾರ ಏಳು ದಿನಗಳ ಕಾಲ ಕಂಟಿನ್ಯೂಸ್ ಆಗಿ ನೀವು ಇದನ್ನು ಉಪಯೋಗಿಸಿ ನೋಡಿ, ನಿಮ್ಮ ಸ್ಕಿನ್ನಿನ ಬದಲಾವಣೆ ಖಂಡಿತವಾಗ್ಲೂ ನಿಮಗೆ ಗೊತ್ತಾಗುತ್ತೆ. ನಾಲ್ಕು ದಿನಕ್ಕೆ ಗೊತ್ತಾಗುತ್ತೆ. ನಾನು ಏಳು ದಿನ ತೊಗೋತಾ ಇದ್ದೀನಿ. ನಾಲ್ಕರಿಂದ ಏಳು ದಿನದೊಳಗಡೆ ನಿಮ್ಮ ಸ್ಕಿನ್ನಿನ ಬದಲಾವಣೆ ನಿಮಗೆ ಗೊತ್ತಾಗುತ್ತೆ. ತುಂಬ ಚೆನ್ನಾಗಾಗುತ್ತೆ ಸ್ಕಿನ್ನು ಅಂತ ನಾನು ಧೈರ್ಯವಾಗಿ ಹೇಳಬಲ್ಲೆ. ಯಾಕಂದರೆ ನಾನು ಇದಕ್ಕೆ ಬಳಸಿರುವಂಥ ಪದಾರ್ಥ ಹಂಡ್ರೆಡ್ ಪರ್ಸೆಂಟ್ ನ್ಯಾಚುರಲ್ಲು. ಶ್ರೀಗಂಧ, ರಕ್ತಚಂದನ, ಹಾಗೆಯೇ ಇದಕ್ಕೆ ನಾನು ಹಾಕಿರೋಂಥದ್ದು ಸ್ಯಾಫ್ರಾನ್ ಅಥವಾ ಕಸ್ತ್ ಕೇಸರಿ ಅಂತ ನಾನು ಧೈರ್ಯವಾಗಿ ಹೇಳಬಲ್ಲೆ. ಇದಕ್ಕೆ ನಾನು ಹಾಕಿದ್ದೀನಿ. ಸೋಪನ್ನ ನೀವು ಕೈಯಲ್ಲಿ ನೀರು ಹಾಕಿ ತೊಳೆದಾಗ್ಲೇ ಒಂದು ಶ್ರೀಗಂಧ ಹಾಗೆ ಇದಿದೆಯಲ್ಲ ರಕ್ತಚಂದನದ ಕಲರ್ ನಿಮಗೆ ಬರೋದಕ್ಕೆ ಶುರುವಾಗುತ್ತೆ. ರಕ್ತಚಂದನ ಏನು ಹಾಕಿದ್ವಿ ಅದರದ್ದು ಒಂದು ಕಲರ್ ಬರುತ್ತೆ ನಿಮಗೆ, ಒಂದು ಲೈಟ್ ರೆಡ್ ಬರುತ್ತೆ, ರೈಟ್ ಲೈಟ್ ಕಲರ್ ಬರುತ್ತೆ, ಗೊತ್ತಾಗ್ಬಿಡುತ್ತೆ ನಿಮಗೆ ಅದು. ಹಾಗೆ ನೀವು ಅದನ್ನು ಮುಖಕ್ಕೆ ಹಚ್ಚಿದಾಗ, ಅದನ್ನು ಅಪ್ಲೈ ಮಾಡಿ ನೀವು ಮುಖ ತೊಳೆಯುವಾಗಲೂ ಕೂಡ ನಿಮಗೆ ಅದ್ರ ಫೀಲ್ ಗೊತ್ತಾಗುತ್ತೆ. ತುಂಬ ಸಾಫ್ಟಾಗಿರುತ್ತೆ. ಹಾಕಿರುವಂಥ ಇದಕ್ಕೆ ಹಾಕಿರುವಂಥ ಹಾಲು ಕೂಡ ಅಷ್ಟೇ, ಹಾಲು ನಮ್ಮ ಸ್ಕಿನ್ನನ್ನು ಎಷ್ಟು ಸಾಫ್ಟ್ ಮಾಡುತ್ತೆ, ಎಷ್ಟು ಚೆನ್ನಾಗಿ ಬ್ರೈಟ್ ಮಾಡುತ್ತೆ ಅಂತ ಎಲ್ಲರಿಗೂ ಗೊತ್ತಿದೆ. ಸ್ಕಿನ್ನು ತುಂಬ ಬೇಗ ಒಂದು ನೆರಿಗೆಗಳು ಬರ್ತಾ ಇದ್ದರೆ, ಹಾಗೆ ಶೈನಿಂಗ್ ಇಲ್ಲ ಅಂದರೆ, ಡಲ್ನೆಸ್ ಆಗ್ತಿದ್ರೆ ನಮ್ಮ ಸೋಪನ್ನು ನೀವು ಪ್ರತಿದಿನ ಉಪಯೋಗಿಸಿದ್ರೆ ನಿಮಗೆ ಸಿಗುತ್ತೆ. ಇದು ಹಂಡ್ರೆಡ್ ಪರ್ಸೆಂಟ್ ನ್ಯಾಚುರಲ್ ಒಂದು ಪ್ರಾಡಕ್ಟ್ಗಳಿಂದ ನಾವು ಮಾಡಿರೋವಂಥ ಸೋಪ್ ಇದು. ಈ ಸೋಪನ್ನು ಉಪಯೋಗಿಸೋದ್ರಿಂದ ಖಂಡಿತವಾಗ್ಲೂ ನಿಮಗೆ ಪರಿಹಾರ ಸಿಗುತ್ತೆ. ನಾನು ಆಗಲೇ ಹೇಳ್ದಾಗೆ ನಿಮಗೆ ನ್ಯಾಚುರಲ್ ಆಗಿರೋಂತಹ ಒಂದು ಪರಿಹಾರ ಬೇಕು ಅಂದಾಗ ನೀವು ಸ್ವಲ್ಪ ವೆಯ್ಟ್ ಮಾಡಿನೇ ನೀವು ಈ ಒಂದು ಪರಿಹಾರನ ತೊಗೋಬೇಕಾಗತ್ತೆ. ಈ ಕಲರ್ ಏನಕ್ಕಿದೆ ಅನ್ನೋದಾದರೆ, ನಾನು ಇದಕ್ಕೆ ರಕ್ತ ಚಂದನ ಹಾಕಿರೋದ್ರಿಂದ ಈ ಕಲರ್ ಇದೆ. ಬರೀ ಶ್ರೀಗಂಧದಲ್ಲೇ ಇದನ್ನು ಮಾಡಿದ್ರೆ ನಿಮಗೆ ವೈಟ್ ಆಗಿ ಬರುತ್ತೆ. ನಿಮಗೇನಾದರೂ ಬರೀ ಶ್ರೀಗಂಧದಲ್ಲೇ ಈ ಸೋಪ್ ಬೇಕು ಅಂದರೆ ಬೇಕಿದ್ದರೆ ಕೇಳಿ. ನೀವು ಯಾರಾದರೂ ಸೋಪ್ ಶ್ರೀಗಂಧದ ಸೋಪೇ ಬೇಕು, ಶ್ರೀಗಂಧ ಮತ್ತು ಬರೀ ಕೇಸರಿ ಸೋಪೇ ಬೇಕು ಅಂದರೆ ಬರೀ ಅದರಲ್ಲೇ ಮಾಡ್ಕೊಡ್ತೀನಿ. ರಕ್ತ ಚಂದನನ ಮಿಕ್ಸ್ ಮಾಡಿ ಮಾಡಿ ಅಂದರೆ ಈ ಕಲರ್ ಬರುತ್ತೆ. ಇದು ತುಂಬಾ ಚೆನ್ನಾಗಿದೆ, ನಿಜವಾಗ್ಲೂ ತುಂಬ ಚೆನ್ನಾಗಿದೆ ಸೋಪು. ನಿಮಗೆ ಎರಡರಲ್ಲಿ ಯಾವ ರೀತಿ ಬೇಕೋ ಆ ರೀತಿಯಾಗಿ ನಾನು ಪ್ರಿಪೇರ್ ಮಾಡ್ಕೊಡ್ತೀನಿ. ತುಂಬ ಅಂದರೆ ತುಂಬ ಚೆನ್ನಾಗಿದೆ ಸೋಪು, ಮಿಸ್ ಮಾಡಬೇಡಿ. ಈ ಸೋಪನ್ನು ನೀವು ತೊಗೊಂಡು ಉಪಯೋಗಿಸಿ ಅಂತ ಹೇಳ್ತೀನಿ. ಹಾಗೆ ನಿಮ್ಗೆ ಏನಾದರೂ ಈ ಒಂದು ಪ್ರಾಡಕ್ಟ್ ಬೇಕು ಅನ್ನೋದಾದರೆ ಸ್ಕ್ರೀನ್ ಮೇಲೆ ಕಾಣುವಂಥ ನಂಬರ್ಗೆ ನೀವು ಫೋನ್ ಮಾಡ್ಬೋದು. ಹಾಗೆ ವಾಟ್ಸಪ್ ಮಾಡಿ ಕೂಡ ನೀವು ಬುಕ್ ಮಾಡಿ ತರಿಸ್ಕೋಬೋದು ಅಂತ ಹೇಳ್ತಾ, ಈ ವಿಡಿಯೋ ಇಷ್ಟ ಆಗಿದೆ ದಯವಿಟ್ಟು ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡೋದನ್ನು ಮರಿಬೇಡಿ ಅಂತ ಹೇಳ್ತಾ ಮತ್ತೊಂದು ಹೊಸ ವಿಡಿಯೋ ಜೊತೆ ತಮ್ಮೆಲ್ಲರನ್ನ ಭೇಟಿ ಆಗ್ತೀನಿ. ಅಲ್ಲಿವರೆಗೆ ಎಲ್ಲರಿಗೂ ಧನ್ಯವಾದಗಳು.